ಸೊಲ್ಮೆಲು ಮಾತೆರೆಗ್ಲ. ಯಾನ್ ಕೋಡೆ ವ್ಲಾಗ್ ಮಲ್ದಿಜಿ, ಒಂತೆ ಟೆನ್ಷನ್ಡ್ ಇತ್ತು, ಅಂಚಾದ್ ವ್ಲಾಗ್ ಮಲ್ಪುನ ಇಂಟ್ರೆಸ್ಟ್ ಇಜ್ಜಾಂಡ್. ಉಂದು ಮುರಾಣಿದೊಂಜಿ ಪೆಂಡಿಂಗ್ ಆತಿನ ವ್ಲಾಗ್ದೊಂಜಿ ಕ್ಲಿಪ್. ವೀಡಿಯೋ ವ್ಲಾಗ್ ಕಾಪುನಕ್ಲೆಗೋಸ್ಕರ ಒಂಜಿ ಎಲ್ಯ ಮಿನಿ ವ್ಲಾಗ್ ಮಲ್ತ್ ಎಡಿಟ್ ಮಲ್ತ್ ಪಾಡೊಂದುಲ್ಲೆ ಇನಿ. ಕಾಂಡೆ ಯಾನ್ ಬೀಟ್ರೋಟು, ಕ್ಯಾರೆಟ್ ಅಂಚನೆ ಲಿಂಬೆ ಪುಳಿ, ಶುಂಠಿ ಪೂರ ಪಾರ್ದ್ ಒಂಜಿ ಡ್ರಿಂಕ್ ಮಲ್ತಿತ್ತೆ. ಅಂಚ ಐತ ವೇಸ್ಟ್ನ್ ಪುಂಟು ದೆಪ್ಪುವತ ನಮ, ಐತ ವೇಸ್ಟ್ನ್ ವೇಸ್ಟ್ ಮನ್ಪುನ್ ದಾಯೆ ಪಂದ್ ಅಪಗನೆ ಅವೆಕ್ ಒಂಚೂರು ಚಪಾತಿದ ಗೋದ್ದ ಪೊಡಿ ಪಾಡ್ದ್ ಚಪಾತಿ ಹಿಟ್ಟು ರೆಡಿ ಮಲ್ತ್ದ್ ಫ್ರಿಜ್ಡ್ ದೀದ್ ಪೋದಿತ್ತೆ, ರಾತ್ರೆ ಕಾಪುಂಡತ ಪಂದ್. ಅಂಚನೆ ಬತ್ತುದಿತ್ತೆ ಬೆಂಡೆಕಾಯಿ ಸಾರು ಮಲ್ಪುಗ ಪಂದ್. ಇಂದು ದಾದ ಪಂಡ ಕಾಂಡೆ ಜ್ಯೂಸ್ ಮಲ್ತಿತ್ತೆ. ಕಾಂಡದ ಬೀಟ್ರೋಟ್ದ ಜ್ಯೂಸ್ ಮಲ್ದಿನೆತ ಒರಿದಿನೆತ ಕಜವು ಕಜವತ್ತು ಬೀಟ್ರೋಟ್ದ ನಮ ಜ್ಯೂಸ್ ಮಲ್ಪೊತ ಅರ್ತದಾನ ಒರಿ ಉಂಡತ, ಅವು ಅವೆನ್ ವೇಸ್ಟ್ ಮಲ್ಪುಂದೆ ಐಟ್ ಒಂಚೂರು ಆಂಡ್ಲ ನ್ಯೂಟ್ರಿಷನ್ಸ್ ಪೂರ ಒರಿದಿತ್ತುಂಡ ಪಂದ್ ಇಂಚ ಚಪಾತಿ ಇಂದು ಮಲ್ದಿದ್ದು ಪೋದಿತ್ತೆ. ಕಾಂಡೆ ಲಾಟದ ಕೈತದ ಪತೊಂದು ಪೋಯೆರೆ ಟೈಮ್ ಆಯ್ಚಿ, ಈಗ ನನ ರಾತ್ರೆಗ್ ಆಂಡ ದೀದ್ ಪೋದಿತ್ತೆ. ಯಾನೊಂಚೂರು ಪಾತೆರ್ನೆ ಪೂರ ಉಲ್ಟು ಟಿವಿ ಪೂರ ಬಂದೆ ಅಂಡ್. ಇಂಚ ಚಪಾತಿ ಪೂರ ಮನ್ಪೊಡಾಂಡ ಒಂಜೆ ಮನಸ್ಸಾವೊಡು, ಇಜ್ಜಿಂಡ ಯಾನ್ ರಿಲ್ಯಾಕ್ಸ್ ಆದಿಪ್ಪೊಡು, ಅಪಗ ಮಾತ್ರ ಇಂಚ ಪೂರ ಮನ್ಪೆರೆ ಪೋಪಿನಿ. ಉಂದು ಕಾಂಡೆ ಜ್ಯೂಸ್ ಮಂತಿನಟ ವೇಸ್ಟ್ ಮನ್ಪುನ ಬೊರ್ಚಿ ಇಂದ್ ಮಲ್ತೆ, ಇಜ್ಜಿಂಡ ಯಾನ್ ಮಲ್ಪೆರೆ ಪೋಪುಜಿ ಚಪಾತಿ ಪೂರ ಒವುಲ. ಈ ಬೀಟ್ರೋಟ್ದ ಜ್ಯೂಸ್ ಪೂರ ದಿನೋಲ ಮಲ್ಪುಜತ, ಒಂಜಿ ಲೆಕ್ಕೊಡು ದಿನೋಲ ಮಲ್ಪೊಡು, ಅಪಗ ವೇಸ್ಟ್ ಆಪುಂಡು ದಾಯೆ ಪಂದ್ ದಿನೋಲ ಇಂಚ ರಾತ್ರೆಗ್ ಒಂಜಿ ಸ್ಪೆಷಲ್ ಆದ್ ತಿನ್ರೆ ತಿಕ್ಕುಂಡು. ಅಂಚೆನೆ ಬೆಂಡೆಕಾಯಿ ಎಂಕ್ ಮಸ್ತ್ ಇಷ್ಟ, ಆಸೆ ಆವೊಂದಿತ್ತುಂಡು ದಾದನ ಸುಮಾರು ದಿನ ಆಂಡ್ ತಿನಂದೆ ಪಂದ್. ಅಂಚ ಮೊಕ್ಲೆಗ್ ಬೆಂಡೆಕಾಯಿ ಇಷ್ಟ ಇಜ್ಜ, ಐಕ್ ತೆತ್ತಿ ಬೇಯ್ಪಾದಿತ್ತೆ. ಚಪಾತಿ ತೂಲೆ ತೂನಗನೆ ಏತ್ ಶೋಕು ತೋಜುಂಡು. ಎಂಕ್ ಏಪೊರ ಚಪಾತಿ ಆಯಿಜಿ ಬೆಂಡೆಕಾಯಿ ಸಾರುಡು ತಿಂದಿಜ್ಜಿ ಪಂದ್ ಆವೊಂದಿತ್ತುಂಡು. ಅಂಚೆನೆ ಟೇಸ್ಟ್ ಒಂಜಿ ಶೋಕು ಉಪ್ಪುಂಡು. ಐಕ್ ಬೆಂಡೆಕಾಯಿದ ಬೊಲ್ಲ ದೀಪುನ ಬೊರ್ಚಿ ಒಂಚೂರು ದಪ್ಪ ದೀದಿತ್ತೆ, ಕಾಂಬಿನೇಷನ್ ಶೋಕಿತ್ತು. ಅಂಚೆನೆ ಮೊಕ್ಲೆಗ್ ನನ ಸೇರೊಡತ ಪಂದ್ ತೆತ್ತಿ ಬೇಯ್ಪಾದಿತ್ತೆ. ತೆತ್ತಿ ಬೇಯ್ಪಂಡ ಸಾರ್ದೊಟ್ಟಿಗೆ ತೆತ್ತಿ ಬೇಯ್ಪಂಡ ಬೋರ್ ತಿನಿಯರೆ, ಐಟ್ ದಾಲ ಇಜ್ಜತ. ಐಕ್ ದಾದ ಮಲ್ತೆ ಪಂಡ ಒಂಚೂರು ಎಣ್ಣೆ ದೀದ್ ಒಂಚೂರು ಬೇಸೊಪ್ಪು ಪಾರ್ದ್ ಐರ್ದಕ ಮುಂಚಿದೊಡಿ ಮಂಜಲ್ದೊಡಿ ಉಪ್ಪು ಪೂರ ಪಾರ್ದ ಒಂಚೂರು ಐತ ಸ್ಮೆಲ್ ಪೋಯಿನೆ ಈ ಬೇಯ್ಪಾಯಿನ ತೆತ್ತಿನ ಪಾರ್ದ್ ಐತೊಟ್ಟಿಗೆ ಫ್ರೈ ಮಲ್ಪೊಡು. ಅಪಗ ನಮಕ್ ತೆತ್ತಿ ತಿನ್ರೆ ಪುರಲ್ಲ ಬರ್ಪುಜಿ, ಅಂಚೆನೆ ಉಪ್ಪುಲ ಒಯ್ತುಪ್ಪುಂಡು. ಇಜ್ಜಿಂಡ ಬೇಯ್ಪಾಯಿನ ತೆತ್ತಿ ಚಪ್ಪೆತ, ಅಂಚೆನೆ ಇಂದು ಖಾರ ಉಪ್ಪುಲ್ನ ಒಯ್ತಿಪ್ಪುಂಡು. ಅಂಚೆನೆ ಎಣ್ಣೆಡ್ ಒಂತೆ ಫ್ರೈ ಆಯಿನೆಟ್ ಒಂಥರ ಡಿಫ್ರೆಂಟ್ ಉಪ್ಪುಂಡು ಟೇಸ್ಟ್, ಬೇಯ್ಪಾಯಿನಲತ್ ಫ್ರೈ ಆಯಿನಲತ್ ಅಂಚ. ಬೊಕ ಈ ಕ ನಮ್ಮ ಬೇಸೊಪ್ಪುಲ ಪಾಡ್ನೆರ್ದ್ ಒಂತೆ ಬೇಸೊಪ್ಲ ತಿಂದು ಪೋಪುಂಡು, ಐತ ಫ್ಲೇವರ್ಲ ಶೋಕ್ ಇಪ್ಪುಂಡು. ಅಂಚ ಆಂಡೆ ಎನ್ನ ಇಂಚಲ ಇನ್ನೊಂಜಿ ಸ್ಪೆಷಲ್ ಆಯಿನ ಬಾರಿ ಟೇಸ್ಟ್ ಆಯಿನ ಡಿನ್ನರ್ ಅಂದ್ ಪನೊಲಿ. ಆತ್ ಶೋಕ್ ಆದಿತ್ತು. ಚಪಾತಿ ಆವಡ್ ಐಕ್ ಕಾಂಬಿನೇಷನ್ ಅದು ಬೆಂಡೆಕಾಯಿದ ಕಜಿಪುಲ ಅಂಚೆನೆ ತೆತ್ತಿಲ ಅಂತೊಂಜಿ ಎನ್ನಂದೆ ಬಾರಿ ಶೋಕುದೊಂಜಿ ರಾತ್ರೆ ದೊನಸಾಂಡ್. ಆವು ಈ ಎಲ್ಯ ಮಿನಿ ವ್ಲಾಗ್ ಇನಿ ಇಡೆಗೆ ಮುಗಿಪುವೆ. ಇನಿ ವ್ಲಾಗ್ ಪಾಡ್ನೆಟ್ ಇಜ್ಜಾಂಡ ಅವೇ ಕಾಪುನಕ್ಲೆಗೋಸ್ಕರ ಒಂಜಿ ಎಲ್ಯ ಕ್ಲಿಪ್ಸ್ ಇತ್ತಿನೆನ್ ಪಾಡುನು. ಇಷ್ಟ ಆತುಂಡು ಎನ್ನುವೆ. ಎನ್ನನೆಲ್ಲ ತಿಕ್ಕುವೆ. ಬಾಯ್.